Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope you all doing good ಅಂತ. ಸೊ ನನಗೆ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಟಯರ್ಡ್ ಆಗಿದೆ. ನನಗೆ ವ್ಲಾಗ್ ಮಾಡೋ ಇಂಟೆನ್ಷನೂ ಇರಲಿಲ್ಲ, ಪ್ಲ್ಯಾನೂ ಇರಲಿಲ್ಲ, ಅಷ್ಟೊಂದು ಎನರ್ಜಿನೂ ಇಲ್ಲ. ಬಟ್ ಸ್ಟಿಲ್ ನನಗೆ I don't want to miss no this beautiful Navaratri preparations which we are doing. ನಾವೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದೀವಿ ನವರಾತ್ರಿಗೆ. ಅದಕ್ಕೆ ಏನೆಲ್ಲ ಮಾಡ್ತಿದ್ದೀವಿ, ಹೇಗೆಲ್ಲ ಪ್ರಿಪೇರ್ ಮಾಡ್ತಿದ್ದೀವಿ, ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅಂತ ವ್ಲಾಗ್ ಮಾಡೋಣ ಅಂತ I started shooting it. So first ಏನಂದರೆ, ನಾನು ಒಂಬತ್ತು ದಿವಸನೂ ನವರಾತ್ರಿದು ಬೆಳಗ್ಗೆ ಬನ್ನಿ ಮರದ ಪೂಜೆನ ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತಿದು ಏಯ್ತ್ ಡೇ ಏಯ್ತ್ ಡೇ ನಾಳೆಗೆ ನೈನ್ ಡೇಸ್ ಆಗುತ್ತೆ. ಪ್ರಾಪರಾಗಿ ನಾನು ಒಂಬತ್ತು ದಿವಸನೂ ಬನ್ನಿ ಮರದ ಪೂಜೆ ಮತ್ತು ಮನೇಲಿ ಪೂಜೆ ಮಾಡಿಕೊಂಡು ದಿನ ಬೇರೆ ಬೇರೆ ಥರ ವೆರೈಟೀಸ್ ನೈವೇದ್ಯಗಳನ್ನ ಇಟ್ಟು ಪೂಜೆ ಮಾಡಿದ್ದೆ. ಆ್ಯಂಡ್ ನಾಳೆ ಕೊನೆ ದಿನ ಆಗಿದೆ, ನೈನ್ತ್ ಡೇ. ಸೊ ನಾನು ನಾಳೆ ಚಿತ್ರದುರ್ಗ ಹೋಗೋ ಪ್ಲ್ಯಾನ್ ಇದೆ. ಹಾಗಾಗಿ what I thought is, ಇವತ್ತು ನೈಟ್ ಗಾಡಿಗಳನ್ನೆಲ್ಲ ವಾಶ್ ಮಾಡಿಟ್ಟು ನಾಳೆ ಹೆಂಗೋ ಕೊನೆ ದಿವಸ ನವರಾತ್ರಿದು, ಆ್ಯಂಡ್ ಮಂಗಳವಾರ ಬಂದಿದೆಯಲ್ಲ, ಸೊ ಹಾಗಾಗಿ ಗಾಡಿ ಪೂಜೆಗಳನ್ನೆಲ್ಲ ನಾಳೆ ಮಾಡಿಬಿಡೋಣ, ಸೊ that ನನಗೆ ನಾಳೆ ಚಿತ್ರದುರ್ಗ ಹೋಗ್ಬೋದು ಅಂತ ಪ್ಲ್ಯಾನ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಸೊ ನಾನು ಆಫೀಸ್ ಮುಗಿಸ್ಕೊಂಡು ಬಂದೆ. ಬಂದು ಬರುವಾಗ ದೇವರಿಗೆ ಸೀರೆ ಕೊಡಬೇಕು ಅನಿಸ್ತು ನನಗೆ ಯಾಕೋ. ಸೊ this ಸೀರೆ, ದೇವ್ರಿಗೆ ಕೊಡಬೇಕಾಗಿದ್ದ ಸೀರೆ, ಬಳೆ ಮತ್ತು ಉತ್ತುತ್ತಿ, ಮಡ್ಲಕ್ಕಿ ಹಾಕೋಕ್ಕೆ ಉತ್ತುತ್ತಿ ಮತ್ತು ಕೊಬ್ಬರಿ ಅದೆಲ್ಲ ತಂದೆ. ಇದನ್ನೆಲ್ಲ ನಾನು ಜೋಡಿಸ್ಕೊಳ್ಳುವಾಗ ವ್ಲಾಗ್ ತೆಗಿತೀನಿ. ಆ್ಯಂಡ್ ಹೂಗಳು ತಂದ್ವಿ, ಹಣ್ಣುಗಳು ತಂದ್ವಿ ಮತ್ತು ಬಾಳೆಕಂದೆಲ್ಲ ತಂದಿಟ್ಟಿದ್ವಿ. ಈಗ ಅಪ್ಪು ಕೆಳಗೆ ಗಾಡಿ ವಾಶ್ ಮಾಡೋಕ್ಕೆ ಹೋಗಿರೋದು. ಆ್ಯಂಡ್ ಊಟಕ್ಕೆ ಚಿತ್ರಾನ್ನ ಮಾಡ್ತಾಯಿದ್ದೆ. ಹಾಗೆ ಇನ್ನು ಗಾಡಿಯೆಲ್ಲ ವಾಶ್ ಮಾಡಿಟ್ಟು ಸ್ವಲ್ಪ ನಮ್ಮದು ಏನು ಬೇರೆ ಬೇರೆ ಸ್ವಲ್ಪ ಎಲ್ಲ ಮಷಿನ್ಸ್ ಎಲ್ಲ ಇದೆ. ಸೊ ಆ ಮಷಿನ್ಸ್ ಎಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಟ್ಟು ಎಲ್ಲ ರೆಡಿ ಮಾಡಿಟ್ಟು ಕಸ ಹೊಡೆದು ಮಲ್ಕೊಬೇಕು. ಸೊ that ನಾಳೆ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ನೆಲ ಒರೆಸ್ಕೊಂಡು ನನಗೆ ಡೈರೆಕ್ಟ್ ಪೂಜೆ ಮಾಡಿಕೊಂಡು ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡಿ ಅಲ್ಲಿ ನಾನು ಮಡ್ಲಕ್ಕಿನೆಲ್ಲ ಕಟ್ಟಿ ದೇವಸ್ಥಾನಕ್ಕೆ ಹೋಗಿ ಸೀರೆ ಕೊಟ್ಟು ಕೈ ಮುಗಿದು ಬರಬೇಕು. ಸೊ ಇದು ನಮ್ಮ plans. And this time Navaratri ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗೆ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗೆ ನವರಾತ್ರಿ ಇಷ್ಟು ಚೆನ್ನಾಗಿ ನಾವು ಸೆಲೆಬ್ರೇಟ್ ಮಾಡಿದ್ದಕ್ಕೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ನನಗೆ ಏನು ಪ್ಲ್ಯಾನ್ಸ್ ಇರಲಿಲ್ಲ. ಲೈಕ್ ನೈನ್ ಡೇಸ್ ನವರಾತ್ರಿ ಮಾಡಬೇಕು, ಪೂಜೆ ಮಾಡಬೇಕು, ಏನು ಅಂದರೆ ಏನು ಪ್ಲ್ಯಾನ್ಸ್ ಇರಲಿಲ್ಲ. ಸೊ ನಾನು ನಿಮಗೆ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ ದ್ಯಾಟ್ ನಾನು twenty one days challenge start ಮಾಡ್ತಿದ್ದೀನಿ ಅಂತ. ಏನಂದರೆ ಬೆಳಗ್ಗೆ ಐದು ಗಂಟೆ ಒಳಗಡೆ ಎದ್ಬಿಟ್ಟು ತಲೆಗೆ ಸ್ನಾನ ಮಾಡಿ ಪೂಜೆ ಮಾಡಬೇಕು. That was my twenty one days challenge. Usually ಏನಂದರೆ ನಾನೊಂದು ಸೆವೆನ್ ಥರ್ಟಿ ಹಾಗೆಲ್ಲ ಎದ್ದೇಳ್ತಿದ್ದೆ. ನಾನು ಎದ್ದು ಸ್ವಲ್ಪ ಹಿಂಗೆ ಲೇಸಿಯಾಗೆಲ್ಲ ಇರ್ತಿದ್ದೆ. ಸೊ I thought ಏನಾದರೂ ಚೇಂಜ್ ಮಾಡೋಣ, ಸ್ವಲ್ಪ ಮೈಂಡ್ ಸೆಟ್ ಎಲ್ಲ ಚೇಂಜ್ ಮಾಡ್ಕೊಳ್ಳೋಣ ಅಂತ I I took this challenge, twenty one days challenge ತೊಗೊಂಡೆ. ಸೊ ಆ ಚಾಲೆಂಜ್ ಸ್ಟಾರ್ಟ್ ಮಾಡಿ ಐ ಎದ್ದೇಳೋಕೆ ಸ್ಟಾರ್ಟ್ ಮಾಡಿದೆ. ಐದು ಗಂಟೆಗೆ ಎದ್ದೇಳ್ತಾ ಇದ್ದೆ ನಾನು, ನಾಲ್ಕೂವರೆ ಐದು ಗಂಟೆಗೆಲ್ಲ ಎದ್ದೇಳ್ತಿದ್ದೆ. ಎದ್ದು ಸ್ನಾನ ಮಾಡಿ ನೆಲ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ದೀಪ ಎಲ್ಲ ಹಚ್ಕೊಳ್ತಾ ಇದ್ದೆ. ಆ್ಯಂಡ್ ಅದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ವಾರ ಆಗಿತ್ತು ಆ ಚಾಲೆಂಜ್ ಸ್ಟಾರ್ಟ್ ಮಾಡಿ. ಸೊ ಅದು ಅದ್ರ ಮಧ್ಯದಲ್ಲಿ ನವರಾತ್ರಿ ಸ್ಟಾರ್ಟ್ ಆಯಿತು. ಸೊ ಎನಿವೇ ನಾನು ಬೆಳಗ್ಗೆ ಎದ್ದೇಳೋದು ಒಂದು ವಾರದಲ್ಲಿ ಅಭ್ಯಾಸ ಆಗಿತ್ತಲ್ಲ, ಸೊ ನವರಾತ್ರಿಗೂ ಹೇಗಿದ್ರು ಹಾಗೆ ಪೂಜೆ ಮಾಡ್ಬೋದು ಅಂತ ಹೇಳಿ I started. ಏನು ಪ್ಲ್ಯಾನ್ಸ್ ಇರಲಿಲ್ಲ. ನವರಾತ್ರಿ ಫಸ್ಟ್ ಡೇ ನನಗೆ ಆ್ಯಕ್ಚುಲಾಗಿ ನಂಗೆ ಗೊತ್ತೇ ಇಲ್ಲ ಕಳಸ ತೆಗಿಬೇಕು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಕಳಸನ ಇಡಬೇಕು, ಏನೂ ಗೊತ್ತಿಲ್ಲ. ಸುಮ್ಮನೆ ರ್ಯಾಂಡಮ್ ಆಗಿ ನಾನು ನವರಾತ್ರಿ ಸ್ಟಾರ್ಟ್ ಆಗ್ತಿದೆಯಲ್ಲ ಹೇಗೂ ಅಂತ ಫುಲ್ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಕಳಸ ಎಲ್ಲ ಕ್ಲೀನ್ ಮಾಡಿ, ಕಳಸ ಎಲ್ಲ ಇಟ್ಕೊಂಡು, ಮತ್ತು ಬ್ಲೌಸ್ ಪೀಸ್ ಇತ್ತು ಮನೆಯಲ್ಲಿ, ಹಾಗಾಗಿ ಬ್ಲೌಸ್ ಪೀಸ್ನ ದೇವ್ರಿಗೆ ಹಾಕಿದೆ. ಅದಾದಮೇಲೆ ಆಟೋಮ್ಯಾಟಿಕ್ಕಾಗಿ ಏನೋ ಒಂದೊಂದು ವೈಬ್ ಸ್ಟಾರ್ಟ್ ಆಯಿತು. ಅದೇ ಕಲರ್ ಡ್ರೆಸ್ ಹಾಕ್ಕೊಂಡು ಪ್ರತಿ ದಿವಸ ಒಂದೊಂದು ಏನೇನು ಕಲರ್ಸ್ ಇರುತ್ತಲ್ಲ, ಲೈಕ್ ರೆಡ್, ವೈಟ್, ಗ್ರೇ, ಏನೇನು ಕಲರ್ಸ್ ಇರುತ್ತಲ್ಲ, ಸೊ ಅದೇ ಥರ ಆ ಕಲರಿದು ಬಟ್ಟೆ ಹಾಕ್ಕೊಂಡು ದಿನಾ ನಾಲ್ಕು ಗಂಟೆಗೆ ಎದ್ದು ನೆಲ ಒರೆಸ್ಕೊಂಡು ಪೂಜೆ ಮಾಡಿಕೊಂಡು ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡಿ ಬಂದಿದ್ದಾಯಿತು. ಅಂದರೆ ನಾನು ಚಿಕ್ಕವಳಿರುವಾಗ ಬನ್ನಿ ಮರದ ಪೂಜೆ ನಮ್ಮಮ್ಮ ಮಾಡ್ತಾಯಿದ್ರು. ಅವರು ಐದು ಗಂಟೆಗೆಲ್ಲ ಹೋಗಿ ಪೂಜೆ ಮಾಡ್ತಿದ್ರು. ನಾನು ಅವ್ರ ಜೊತೆಗೆ ಹೋಗಿದ್ದು ನೆನಪು. ಬಟ್ ನಾನಾಗೇ ನಾನು ಸ್ವಂತವಾಗಿ ಇಂಡಿಪೆಂಡೆಂಟ್ ಆಗಿ this is the first time ಈ ಇನಿಸಿಯೇಷನ್ ತಗೊಂಡು ಪೂಜೆ ಮಾಡಿದ್ದು. ಚೆನ್ನಾಗಿತ್ತು. ಒಂದೇನೋ ಒಂಥರ ಏನೋ ಕೆಲವು ಫೀಲಿಂಗ್ಸ್ ಎಲ್ಲ ವರ್ಣನೆ ಮಾಡೋಕ್ಕಾಗಲ್ಲ ನಮಗೆ, ಅದನ್ನ ಫೀಲ್ ಮಾಡಿನೇ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಾನು ಏನೋ I started doing first day ಅದೇ ಕಲ್ ಬೇ ಬೆಳಗ್ಗೆ ಬೇಗ ಎದ್ದು ಕಳಸನೆಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆಲ್ಲ ಕ್ಲೀನ್ ಮಾಡಿಕೊಂಡು, ಕಳ್ ಕಳಸ ಸ್ಥಾಪನೆ ಮಾಡಿಕೊಂಡು, ಅದಕ್ಕೆ ಬ್ಲೌಸ್ ಪೀಸೆಲ್ಲ ಹಾಕ್ಕೊಂಡು, ದಿನ ಯಾವ್ಯಾವ ಕಲರ್ ಇರುತ್ತೋ ಆ ಕಲರ್ ಸೀರೆ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಮರಕ್ಕೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದು ಏನೋ ನಂದು ಡೇ ಸ್ಟಾರ್ಟ್ ಮಾಡ್ತಾಯಿದ್ದೆ. ಅಲ್ಲಿಗೆ ಆ್ಯಕ್ಚುಲಿ ನನಗೆ ಬೇಜಾರಾಗ್ತಿದೆ ನಾಳೆ ಲಾಸ್ಟ್ ಡೇ ಅಂತ, because ಚೆನ್ನಾಗಿತ್ತು ಒಂದು ರುಟೀನ್, ಎದ್ದು ಎಲ್ಲ ಮಾಡ್ಕೊಂಡು ಹೋಗೋದು, ಮೈಂಡ್ ಫ್ರೆಶ್ ಆಗಿತ್ತು. ಆ್ಯಂಡ್ ಇನ್ನೂ ಏನು ಅಂದರೆ ನಾನು ದಿನ ಹೊಸ ಹೊಸ ಒಂದೊಂದು ಥರ ನೈವೇದ್ಯ ಇಡ್ತಿದ್ದೆ. ಒಂದಿನ ಫ್ರೂಟ್ಸ್ ಅಂತೆ, ಒಂದಿನ ಅವಲಕ್ಕಿ ಇಟ್ಟಿದ್ದೆ, ಒಂದು ದಿವಸ ಗ್ರೀನ್ ಗ್ರಾಮ್ಸ್, ಒಂದಿನ ಹೋಳಿಗೆ, ಮತ್ತೊಂದಿನ ಫ್ರೂಟ್ ಸ್ಯಾಲೆಡ್, ಒಂದಿನ ಅನ್ನ ಮೊಸರು, ಇನ್ನೊಂದು ದಿವಸ ಅಪ್ಪಮ್ಮ ಅಮ್ಮ ಮಾಡಿಟ್ಟಿದ್ರು. ಸೊ ಹಾಗೆ ದಿನ ಒಂದೊಂದು ವೆರೈಟಿ ನೈವೇದ್ಯನ ಮಾಡಿ ದೇವ್ರಿಗೆ ಇಡ್ತಾ ಇದ್ದಿದ್ದು. ಆ್ಯಂಡ್ ಹೂವು ದಿನ ಹೊಸ ಹೊಸ ಥರ ಹೂಗಳನ್ನ ದೇವ್ರಿಗೆ ಇಡ್ತಾ ಇದ್ದಿದ್ದು, ಕ್ಲೀನ್ ಮಾಡಿ ದೇವರಿಗೆ ಹೂ ಹೂವು ಇಡ್ತಿದ್ದಿದ್ದು. ಮತ್ತು ಬನ್ನಿ ಮರಕ್ಕೆ ಹೋಗ್ಬೇಕಾದ್ರೆ ಆ್ಯಸ್ ಯೂಶುವಲ್ ಅರ್ಶಿನ ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು, ಎರಡು ಬಳೆ, ಮತ್ತು ಬ್ಲೌಸ್ ಪೀಸ್ ತಂದಿದ್ದೆ, ಒಂಬತ್ತು ಬೌ ಬ್ಲೌಸ್ ಪೀಸ್. ಸೊ ದಿನ ಒಬ್ರೊಬ್ರಿಗೆ ಬನ್ನಿ ಮರದ ಹತ್ರ ಇಟ್ಟು ಪೂಜೆ ಮಾಡಿ ಅಲ್ಲಿ ಯಾರಾದರೂ ಬರೋ ಮುತ್ತೈದೆಯರಿಗೆ ಆ ಬ್ಲೌಸ್ ಪೀಸ್ನ ಕೊಟ್ಟು ಬರ್ತಾಯಿದ್ದೆ. ಆ್ಯಂಡ್ ಅವ್ರು ನನಗೆ ಆ ಕಡೆಯಿಂದ ಕುಂಕುಮ ಅರ್ಶಿನ ಅರ್ಶಿನ ಕುಂಕುಮ ಕೊಡ್ತಾಯಿದ್ರು. ಸೊ ಅದನ್ನು ತಗೊತಾ ಇದ್ದೆ, ಚೆನ್ನಾಗಿತ್ತು. ಸೊ ಹಾಗಾಗಿ ನವರಾತ್ರಿ ಸೂಪರಾಗಿ ಸೂಪರಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಸೂಪರಾಗಿ ಫಸ್ಟ್ ಟೈಮ್ ಮಾಡಿದ್ರು, ಸಖತ್ತಾಗಿ ಮಾಡಿದ್ವಿ. ಇನ್ನು ಲಾಸ್ಟ್ ನಾಳೆ ಒಂದಿನ ಇದೆ, ಹಾಗಾಗಿ ಲಾಸ್ಟ್ ಪ್ರಿಪ್ರೇಷನ್ಸ್. ಆ್ಯಂಡ್ ಅಪ್ಪು ಸಿಕ್ಕಾಪಟ್ಟೆ, ಅಪ್ಪುಗೆ ಹಬ್ಬಗಳ ಸೆಲೆಬ್ರೇಟ್ ಮಾಡೋದ್ರೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ನಾನು ಯಾವ್ಯಾವ ಕಲರ್ ಸಾರಿ ಉಟ್ಕೊಳ್ತಾ ಇದ್ದೆ, ಅಪ್ಪುನೂ ಅದೇ ಕಲರ್ ಡ್ರೆಸ್ ಹಾಕ್ಕೊಂಡು ನನ್ನ ಜೊತೆ ಪೂಜೆ ಮಾಡೋಕ್ಕೆ ಬನ್ನಿ ಮರಕ್ಕೆ ಪೂಜೆ ಮಾಡೋಕ್ಕೆ ಬರ್ತಾಯಿದ್ರು. ಆ್ಯಂಡ್ ದೇವ್ರ ಮನೆ ಇಲ್ಲಿ I mean ಮನೆಯಲ್ಲೂ ದೀಪ ಹಚ್ಚಿ ಬನ್ನಿ ಮರಕ್ಕೆ ನಾನು ಹೋಗ್ಬೇಕಾದ್ರೆ ಅಪ್ಪನೂ ನನ್ನ ಜೊತೆ ಬರ್ತಾಯಿದ್ರು. ಅವರು ಅದೇ ಕಲರ್, ನಾನು ಯಾವ ಥರ ಸಾರಿ ಉಡ್ ಹಾಕ್ತೇನೆ ಅವರು ಅದೇ ಕಲರ್ ಶರ್ಟ್ ಎಲ್ಲ ಹಾಕಿ, even he has joined with me to celebrate Navaratri. ಹಾಗಾಗಿ ಇಬ್ಬರು ಸೇರಿಕೊಂಡು ಇಷ್ಟು ದಿನ ಚೆನ್ನಾಗಿ ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಇನ್ನು ನಾಳೆ ಲಾಸ್ಟ್ ಡೇ ಅಲ್ಲ, ಸೊ ಹಾಗಾಗಿ ಅಪ್ಪು ಗಾಡಿ ತೊಳ್ಕೊಂಡು ಬರ್ತೀನಿ ಅಂತ he went down. ನಾನು ಮೇಲ್ಗಡೆ ಎಲ್ಲ ಮನೇಲೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ.
ಈಗ ಇನ್ನು ಊಟ ಮಾಡಿ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಂಡು ನಾನು ತೋರಿಸ್ತೀನಿ ಏನೆಲ್ಲ ತಂದ್ವಿ, ಹೆಂಗೆ ಹೆಂಗೆಲ್ಲ ಇದೆ ಅಂತ. ಸೊ ಯಾ ಸೊ ಇದು ನನಗೆ ನಾಳೆ ಪರ್ಪಲ್ ಕಲರ್ ಸಾರಿಗೆ ಮ್ಯಾಚಿಂಗ್ ಬಳೆ ತೊಗೊಂಡು ಬಂದೆ. ಆ್ಯಂಡ್ ಇದು ಮಡ್ಲಕ್ಕಿ ಕಟ್ಟಕ್ಕಿರೋ ಒಂದು ಬ್ಲೌಸ್ ಪೀಸು, ಮತ್ತು ಉತ್ತುತ್ತಿ, ಕೊಬ್ಬರಿ ಇದೆ, ಮತ್ತು ಬಳೆ ಇದೆ. ಇದು ದೇವ್ರಿಗೆ ಕೊಡೋಕ್ಕೆ. ಮತ್ತು ನನಗೆ ದೇವರಿಗೆ ಸೀರೆ ಕೊಡಬೇಕು ಅನಿಸ್ತು ಯಾಕೋ ಮಾರಮ್ಮನಿಗೆ, ಅದಕ್ಕೆ ಒಂದು ಸೀರೆ ತಂದೆ. ಸೊ ಇದನ್ನ ನಾಳೆ ದೇವರಿಗೆ ಕೊಟ್ಟು ಬರಬೇಕು. ಸೊ ಇದೊಂದು ಸೀರೆ ತಗೊಂಡು ಬಂದಿದೆ. ಇನ್ನು ಇದಕ್ಕೆ ನಾಳೆ ಆ ಸೀರೆ, ಬಳೆ, ಹೂವು, ಅರ್ಶಿನ, ಕುಂಕುಮ, ಎಲೆ ಅಡಿಕೆ ಅದೆಲ್ಲ ಇಟ್ಟು ಕೊಡಬೇಕು. ಅದು ನಿಂಬೆಹಣ್ಣು ಗಾಡಿ ಕಟ್ಟಕ್ಕಂತ ತಂದಿದ್ದೆ ಅದು. ಆ್ಯಂಡ್ ಐದು ಥರ ಹಣ್ಣುಗಳಿದೆ. ಇದಿಷ್ಟು ಇದನ್ನು ನಾನು ಸೆಟ್ ಮಾಡ್ಕೊತೀನಲ್ಲ, ಟ್ರೇಯಲ್ಲಿ ಇಟ್ಟು ಎಲ್ಲ ಸೆಟ್ ಮಾಡ್ತೀನಿ, ಆವಾಗ ಮತ್ತೆ ವಿಡಿಯೋ ತಗೊಳ್ಳೋಣ. ಈಗ ಜಸ್ಟ್ ತಂದು ಅಲ್ಲಿ ಡಂಪ್ ಮಾಡಿ ಇಟ್ಟಿರೋದಷ್ಟೇ. ಇನ್ನು ಧ್ವನಿದ ಎರಡು ಗಾಡಿನ ಕ್ಲೀನ್ ಮಾಡಬೇಕು, ಇದಕ್ಕೂ ಪೂಜೆ ಮಾಡೋಕ್ಕಿದೆ. ಆ್ಯಂಡ್ ಬಾಳೆಕಂದು ಅಪ್ಪು ಬರುವಾಗ ಹೂವು ತಂದಿದ್ದು, ಬಿಡಿ ಹೂವು ಮತ್ತು ಹೂವಿನ ಏನೋ ಮಾಲೆ ಮತ್ತು ಮಲ್ಲಿಗೆ ಹೂವು ಇದೆ. ಇನ್ನು ಇದು ಗಾಡಿಗಳಿಗೆ ವಾಶ್ ಮಾಡಿ ಕಟ್ಟಾಕಿರೋದನ್ನ ರೆಡಿ ಮಾಡಿಟ್ಟು ಹೋಗಿದ್ದಪ್ಪು. ಇವಾಗ ಇದನ್ನು ಇನ್ನು ಗಾಡಿಗಳಿಗೆ ಹಾಕಬೇಕು. ಇದು ಎರಡು ಧ್ವನಿದ್ದಕ್ಕೆ ಇಟ್ಟಿರೋದು, ಇನ್ನು ಬಾಕಿ ಇಲ್ಲಿದೆ. ಇನ್ನು ಸ್ಕೂಟಿಗೆ, ಕಾರಿಗೆ ಮತ್ತು ಬೈಕಿಗೆ ಮೂರಕ್ಕೂ ಇದು ಹಾಕಬೇಕು. ಮತ್ತು ಹಾಲು ತಂದಿದ್ದೆ ಬೆಳಗ್ಗೆ ಕೇಸರಿ ಬಾತ್ ಮಾಡೋಣ ಅಂತ, ಅದಾಯಿತು. ಮತ್ತು ನಾವು ಗಾಡಿಗೆ ಕಟ್ಟಕ್ಕಿರೋ ನಿಂಬೆಹಣ್ಣು ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಒಂದು ತಂತಿಗೆ ನಿಂಬೆಹಣ್ಣು ಹಾಕ್ಕೊಂಡು ಅದಕ್ಕೆ ಐದು ಮೆಣಸಿನ್ಕಾಯಿ, ಗಾಡಿನೆಲ್ಲ ವಾಶ್ ಮಾಡಿ three, five ಅಥವಾ ನೈನ್
ಆಡ್ ನಂಬರ್ಸಲ್ಲಿ ಹಾಕ್ಬೋದು, three five seven seven nine.
ಹಾಗೆ ನಾವು ಫೈವ್ ಮೆಣಸಿನ್ಕಾಯಿ ಹಾಕಿದ್ದೀವಿ. ಇದನ್ನು ಇನ್ನು ಗಾಡಿನ ವಾಶ್ ಮಾಡಬೇಕು. ವಾಶ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ನಾಳೆ ಬೆಳಗ್ಗೆ ಪೂಜೆ ಮಾಡೋದು. ಬಟ್ ಇವಾಗಲೇ ಎಲ್ಲ ರೆಡಿ ಮಾಡಿಡೋಣ ಅಂತ ರೆಡಿ ಮಾಡಿಡ್ತಾ ಇದ್ದಪ್ಪು. ಯಾ ಮತ್ತು ನಾಳೆ ಬೆಳಗ್ಗೆ ಕಡಲೆಕಾಳು ಒಗ್ಗರಣೆ ಹಾಕೋಣ ಅಂತ ಕಾಳು ನೆನೆ ಹಾಕಿಟ್ಟಿದ್ದೆ. ಸೊ ನಾಳೆ ಬೆಳಗ್ಗೆ ಕೇಸರಿ ಬಾತ್ ಮಾಡಬೇಕು, ಮತ್ತು ಕಡಲೆಕಾಳನ್ನ ಒಗ್ಗರಣೆ ಹಾಕಬೇಕು, ಮತ್ತು ಚಿತ್ರಾನ್ನ ಮಾಡಬೇಕು ದೇವ್ರಿಗೆ ಇಡೋಕ್ಕೆ. ಇದೆಲ್ಲ ಇಟ್ಟು ಪೂಜೆ ಮಾಡಬೇಕು. ಆ್ಯಂಡ್ ಇವಾಗ ಸದ್ಯಕ್ಕೆ ಊಟಕ್ಕೆ ಎಗೇನ್ ಚಿತ್ರಾನ್ನ, ಕ್ವಿಕ್ಕಾಗಿ ಏನಾದರೂ ಆಗುವಂಥದ್ದು ಮಾಡು ಅಂತ ಹೇಳಿದ ಅಪ್ಪು. ಹಾಗಾಗಿ ರೈಸ್ ಆಗಿದೆ. ಇನ್ನು ಬೇಗ ಒಂದು ಲೆಮನ್ ರೈಸ್ ಮಾಡಿ ಊಟ ಮಾಡಿ ಸ್ವಲ್ಪ ಲಾಸ್ಟ್ ಮಿನಿಟ್ ಕ್ಲೀನಿಂಗ್ಸ್ ಎಲ್ಲ ಏನೇನಿದೆ, ಕ್ಲೀನಿಂಗ್ಸ್ ಲಾಸ್ಟ್ ಮಿನಿಟ್ ಕ್ಲೀನಿಂಗ್ ಏನೇನಿದೆ ಅದೆಲ್ಲ ಮಾಡಿ ಮಲ್ಕೊಬೇಕು. ಆ್ಯಂಡ್ ಇನ್ನೇನು ತೋರ್ಸೋಕ್ಕಿದೆ, ಹಾಂ, ರಾತ್ರಿ ಊಟಕ್ಕೆ ನಾನು ಲೆಮನ್ ರೈಸ್ ಮಾಡಿಟ್ಟೆ. ಇನ್ನು ಕೆಳಗಡೆ ಹೋಗೋಣ ನಾವು. ಇದು ನೋಡಿ ಹೂವು, ನಮ್ಮನೆ ರೋಸ್ ಪ್ಲ್ಯಾಂಟಲ್ಲಿ ಬಿಟ್ಟಿರೋ ರೋಸ್ ರೋಸಸ್. ಸರಿ, ಇನ್ನು ನಾವು ಕೆಳಗಡೆ ಹೋಗೋಣ.
D cleaning ನಡೀತಾ ಇದೆ. ಕಾರ್ ವಾಶ್ ಆಗಿದೆ, ಬೈಕ್ ವಾಶ್ ಆಗಿದೆ ಆ್ಯಂಡ್ ಸ್ಕೂಟರ್ ವಾಶ್ ಆಗ್ತಾ ಇದೆ. ಅಂದ ಎನಿ ಹೆಲ್ಪ್?
ಆ ಬಕೆಟ್ ಫುಲ್.
ಹಾಗೆ ಗಾಡಿಗಳೆಲ್ಲ ವಾಶ್ ಆಯಿತು. ಇದೊಂದು ಗಾಡಿ ವಾಶ್ ಆಗಿದೆ, ಅಪ್ಪುದು ಗಾಡಿನೂ ವಾಶ್ ಆಗಿದೆ, ಮತ್ತು ಕಾರ್ ವಾಶ್ ಆಗಿದೆ. ಇನ್ನು ಓಕೆ ಗೈಸ್, ನಾನೀಗ ಮಡ್ಲಕ್ಕಿ ಕಟ್ತಾ ಇದ್ದೀನಿ. ಏನೇನೆಂದರೆ ಒಂದು ರೆಡ್ ಕಲರ್ ಬಟ್ಟೆ ತೊಗೊಂಡಿದ್ನಲ್ಲ, ಹೊಸ ಬಟ್ಟೆ, ಬ್ಲೌಸ್ ಪೀಸ್, ಅದನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಹೊಸತು ಇವಾಗಷ್ಟೇ ಪ್ಯಾಕೆಟ್ ಹೊಡೆದಿರೋ ಅಂಥ ಪ್ಯಾಕೆಟ್ ಇದು ರೈಸ್, ಅಕ್ಕಿ ಅಕ್ಕಿ ಇವಾಗಷ್ಟೇ ಹೊಸ ಪ್ಯಾಕೆಟ್ ಹೊಡೆದಿರೋ ಅಕ್ಕಿ ಅಕ್ಕಿ ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎರಡು ಎಲೆ, ಎರಡು ತುತ್ತಿ, ಎರಡು ಬಟ್ಲ ಅಡಕೆ ಮತ್ತು ಸ್ವಲ್ಪ ಬೆಲ್ಲ, ಇದನ್ನಿಟ್ಟು ಇದನ್ನ ಗಂಟು ಕಟ್ಟಿ ಇನ್ನು ನಾಳೆ ದೇವರಿಗೆ ಮರಕ್ಕೆ ಕಟ್ಟು ಬರಬೇಕು. ಇದು ಮಡ್ಲಕ್ಕಿ ಬನ್ನಿ ಮರ ಕಟ್ಟಕ್ಕೆ. ದೇವಸ್ಥಾನಕ್ಕೆ ಕೊಡೋಕ್ಕೆ ಒಂದು ಸೀರೆ, ಎರಡು ಕೊಬ್ಬರಿ, ಇಲ್ಲೊಂದೆರಡು ತುತ್ತಿ ಇಟ್ಕೊಂಡಿದ್ದೀನಿ, ಮತ್ತು ಬಳೆ, ಇಲ್ಲೂ ಇನ್ನೂ ವಿಳೆದೆಲೆ, ಅಡಿಕೆ ಎಲ್ಲ ಇಡಬೇಕು. ಮತ್ತು ಫ್ರೂಟ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಫ್ರೂಟ್ಸ್ ನಾಳೆ ದೇವ್ಸ್ ದೇವರಿಗೆ ಪೂಜೆ ಮಾಡೋಕ್ಕಿಟ್ಟು ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತೊಗೊಂಡೋಗೋದು. ಅದಾಯಿತು. ಹಾಗಾದರೆ ಇದನ್ನ ಸ್ವಲ್ಪ ನಾನು ಕಟ್ಟಿ ಬರ್ತೀನಿ. ಸೊ ಈ ಥರ ನಾನು ಮಡ್ಲಕ್ಕಿ ಕಟ್ಕೊಂಡಿದ್ದೀನಿ. ಇನ್ನು ಇದು ದೇವ್ರದ್ದು ರೆಂಬೆಗೆ ಅಥವಾ ಎಲ್ಲಾದರೂ ಕಟ್ಟಿ ಬರಬೇಕು. ಮಡ್ಲಕ್ಕಿ ಆಯಿತು. ಸೊ ಇಷ್ಟೆಲ್ಲ ರೆಡಿ ಆಯಿತು. ಇನ್ನು ಬೆಳಿಗ್ಗೆ ಎದ್ದು ಬನ್ನಿ ಮರಕ್ಕೆ ನಾನು ಏನೇನು ತೊಗೊಂಡೋಗ್ತೀನಿ, ಬನ್ನಿ ಮರದ ಪೂಜೆ ಹೇಗೆಲ್ಲ ಮಾಡ್ತೀನಿ ಅಂತ ನಾನು ಬೆಳಿಗ್ಗೆ ತೋರಿಸ್ತೇನೆ, ಓಕೆನಾ? ಯಾ, ಧ್ವನಿದು ಇದೊಂದು ಗಾಡಿ ಇದೆ, ಇದು ಚಾರ್ಜಿಗೆ ಇಟ್ಟಿದೆ, ಹಾಗಾಗಿ ನೀರಲ್ಲೆಲ್ಲ ವಾಶ್ ಮಾಡೋಕ್ಕಾಗಲ್ಲ, ಎಲೆಕ್ಟ್ರಿಕ್ದು ಬ್ಯಾಟ್ರಿದು. ಹಾಗಾಗಿ ಸ್ವಲ್ಪ ಹಿಂಗೆ ಒದ್ದೆ ಬಟ್ಟೆಲಿ ಒರೆಸಿ ಇನ್ನು ಇದಕ್ಕೂ ಪೂಜೆ ಮಾಡ್ಬೇಕು ನಾಳೆ. ಇನ್ನು ಫ್ರಿಜ್ಜೆಲ್ಲ ಸ್ವಲ್ಪ ಒರೆಸ್ಕೊಂಡು ಬಿಡ್ತೀನಿ ಇವಾಗಲೇ. ಬೆಳಗ್ಗೆ ಎದ್ದ ತಕ್ಷಣವೇ ನನಗೆ ಪೂಜೆ ಮಾಡ್ಕೊಬೋದು. ಫ್ರಿಜ್ಜೆಲ್ಲ ಆಲ್ಮೋಸ್ಟ್ ಕ್ಲೀನ್ ಆಯಿತು. ನಾನು ಮ್ಯಾಗ್ನೆಟ್ಸ್ನೆಲ್ಲ ಜೋಡಿಸುವ.
ಇದೆಲ್ಲ ಆಯಿತು. ಇನ್ನು ಮಿಕ್ಸಿನೆಲ್ಲ ಒರೆಸ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಹಾಗೆ ಫ್ರಿಜ್ಜೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ, ಮಿಕ್ಸಿ ಒರೆಸಿ ಕ್ಲೀನ್ ಆಯಿತು, ಕೆಟಲ್ಲು ತೊಳ್ಕೊಂಡಿಟ್ಟೆ. ಮತ್ತು ಇದು ನಾಳೆ ಬೆಳಗ್ಗೆ ನಾನು ಚಿತ್ರಾನ್ನ ಮಾಡಬೇಕು ಅಂದ್ಕೊಂಡಿದ್ದೀನಲ್ಲ, ಸೊ ಅದಕ್ಕೆ ರೈಸ್ ಸದ್ಯಕ್ಕೆ ಇಲ್ಲೇ ಇಟ್ಟಿದ್ದೀನಿ ಬೆಳಗ್ಗೆ ಬೇಕಂತ. ಮತ್ತು ಇದು ಬೆಲ್ಲ, ಇದು ನಾಳೆ ಇದು ಕೇಸರಿ ಬಾತ್ ಮಾಡೋಕ್ಕೆ ಬೇಕಾಗಿರೋದು ಬೆಲ್ಲ ಇಲ್ಲಿದೆ. ಏನಿದು ಇವಾಗ ಊಟ ಮಾಡೋಕ್ಕೆ ಇಟ್ಟಿದ್ದ ರೈಸ್. ಹಾಗೆ ಎಲ್ಲ ಕ್ಲೀನಾಗಿದೆ. ಸೊ ಇದೆಲ್ಲ ಕ್ಲೀನಾಗಿ ಎಲ್ಲ ಇದಾಯಿತು, ಸೆಟ್ ಆಯಿತು. ಇನ್ನು ನಾಳೆ ಬೆಳಗ್ಗೆ ಎದ್ದು ನೆಲ ಒರೆಸ್ಕೊಂಡು ಪೂಜೆ ಮಾಡ್ಕೊಳ್ಳೋದಷ್ಟೇ ಬಾಕಿ. ಈಗ ಟೈಮ್ ಬಂದು ಹನ್ನೆರಡು ಗಂಟೆ ಆಯಿತು, ಹನ್ನೆರಡು ಗಂಟೆ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಇನ್ನು ನಿದ್ದೆ ಮಾಡೋದು. ಬೆಳಗ್ಗೆ ಎದ್ದು ನೆಲ ಒರೆಸಿ ಎಲ್ಲ ಆಯುಧಗಳಿಗೆ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಪೂಜೆ ಮಾಡಿ, ಬನ್ನಿ ಮರದ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಸೊ ನಾಳೆದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. Thank you so much. Lots of love. Good night. Tata, bye, see you.